ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅನಧಿಕೃತ ಟೋಲ್ಗಳನ್ನು ತೆರವುಗೊಳಿಸಬೇಕು ಎಂದು ಜಿಲ್ಲಾ ಲಾರಿ ಮಾಲೀಕರ ಸಂಘ ಸರ್ಕಾರಕ್ಕೆ ಒತ್ತಾಯಿಸಿದೆ. ಸವಳಂಗ ಸಮೀಪ ಇರುವ ಕಲ್ಲಾಪುರ ಹಾಗೂ ಶಿಕಾರಿಪುರದ ಕುಟ್ರಹಳ್ಳಿಯ ಟೋಲ್ಗಳನ್ನು ಶೀಘ್ರವೇ ತೆರವುಗೊಳಿಸುವಂತೆ ಸಂಘದ ಗೌರವಾಧ್ಯಕ್ಷ ಎಸ್ಎಸ್ ಜ್ಯೋತಿ ಪ್ರಕಾಶ್ ಎಂದು ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದರು. ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಟ್ರಕ್ ಟರ್ಮಿನಲ್ಗಳಿದ್ದು, ಆದರೆ ಶಿವಮೊಗ್ಗದಲ್ಲಿ ಟ್ರಕ್ ಟರ್ಮಿನಲ್ ಇಲ್ಲದ ಕಾರಣ ಈಗಾಗಲೇ ಹಲವು ಬಾರಿ ಮುಖ್ಯಮಂತ್ರಿ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದ್ರೂ ಇಲ್ಲಿಯವರೆಗೂ ಟ್ರಕ್ ಟರ್ಮಿನಲ್ಗೆ ಜಾಗ ಮಂಜೂರು ಆಗಿಲ್ಲ ಎಂದರು. ಇನ್ನು ಜಿಲ್ಲಾ ವ್ಯಾಪ್ತಿಯ ಎಲ್ಲ ಲಾರಿ ಮಾಲೀಕರು ರಾಜ್ಯಕ್ಕೆ ಅಡ್ವಾನ್ಸ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದು, ಸದರಿ ಲಾರಿ ಮಾಲೀಕರಿಗೆ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿಯ ಸೌಲಭ್ಯ ದೊರೆತಿಲ್ಲ. ಆದಷ್ಟು ಬೇಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಟ್ರಕ್ ಟರ್ಮಿನಲ್ ನಿರ್ಮಿಸಿಕೊಡುವಂತೆ ಮನವಿ ಮಾಡಿಕೊಂಡರು.
ಡೀಸೆಲ್ ಮಾತ್ರ ನಮಗೆ ಹೊರೆ ಬೀಳ್ತಾ ಇತ್ತು ಓಡಿಸಿದ್ರೆ. ಆದರೆ ಇವತ್ತು ಲಾರಿ ಮಾಲೀಕರಿಗೆ ಡ್ರೈವರ್ಗಳದ್ದು ತುಂಬ ಕೊರತೆ. ಜೊತೆಗೆ ಮೊದಲಾಗಿದ್ದರೆ ಡ್ರೈವರ್ ಜೊತೆಗೆ ಕ್ಲೀನರ್ ಸಹ ಇರ್ತಾಯಿದ್ರು. ಈಗ ಕ್ಲೀನರ್ ಅನ್ನೋದು ಶಬ್ದನೇ ಹೋಗ್ಬಿಟ್ಟಿದೆ. ಕ್ಲೀನರ್ ಬರೋದು ಯಾರು ಸಿಗ ಹೆಲ್ಪರ್ ಆಗಲಿ ಕ್ಲೀನರ್ ಸಿಗಲ್ಲ. ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಲಾರಿ ಡ್ರೈವರ್ ಒಬ್ಬನೇ ಓಡಿಸ್ಬೇಕು. ಆ ದುಸ್ಥಿತಿ ಇವತ್ತು ಬಂದಿದೆ. ಜೊತೆಗೆ ಇವತ್ತು ಈ ಡೀಸೆಲ್ ಜೊತೆಗೆ ದೊಡ್ಡ ಹೊಡೆತ ಅಂದರೆ ನಮಗೆ ಟೋಲು. ಈ ಟೋಲು ಈಗ ನಿಮಗೆ ಒಂದು ಎಕ್ಸಾಂಪಲ್ ಅಂದರೆ, ಶಿವಮೊಗ್ಗದಿಂದ ಅಹಮದಾಬಾದ್ ಹೋಗಿ, ಬಾಂಬೆ ಹೋಗಿ, ಬ್ಯಾಂಗ್ಳೂರು ಹೋಗಿ ಶಿವಮೊಗ್ಗ ಬರೋಷ್ಟಿಗೆ ಬಾಂಬೆ ಶಿವಮೊಗ್ಗ ಬಂದರೆ ಐದರಿಂದ ಆರು ಸಾವಿರ ರೂಪಾಯಿ ಬರೀ ಟೋಲ್ ಟ್ಯಾಕ್ಸ್ ಕಟ್ಟಬೇಕು. ಜೊತೆಗೆ ಅಹಮದಾಬಾದ್ ಹೋಗಿ ಬಂದರೆ ಹದಿನೆಂಟು ಸಾವಿರ ರೂಪಾಯಿ ಬರುತ್ತೆ ಒಂದು ಟೋಲ್, ಒಂದು ಒಂದು ಲಾರಿ ಹೋಗಿ ಬರೋ ಅಷ್ಟೊತ್ತಿಗೆ. ಈಗ ಎಕ್ಸಾಂಪಲ್ ಶಿವಮೊಗ್ಗದಿಂದ ಬೆಂಗಳೂರು ಹೋದರೆ, ಈಗ ನಾವೆಲ್ಲ ಶಿವಮೊಗ್ಗ ಬೆಂಗಳೂರು ಓಡಿಸ್ತಾ ಇದ್ವಿ, ನಮಗೆ ಟೋಲ್ ಇರಲಿಲ್ಲ. ಒಂದೇ ಒಂದು ದಾವಸ್ಪೇಟೆ ಹತ್ರ ಒಂದು ಟೋಲ್ ಇತ್ತು. ಈಗ ಬಾರಂದೂರಿಂದ ಇನ್ನೂ ಶುರುವಾಗಿಲ್ಲ, ಶುರುವಾಗುತ್ತೆ. ಬಾರಂದೂರು, ಬಾಣಾವರ, ಕೆ ಬಿ ಕ್ರಾಸು, ಜೊತೆಗೆ ದಾವಸ್ಪೇಟೆ. ಒಟ್ಟು ಈಗ ಶಿವಮೊಗ್ಗ ಬೆಂಗಳೂರು ಓಡಿದ್ರೆ ಒಂದು ಲಾರಿ, ಸಿಕ್ಸ್ ವೀಲ್ ಲಾರಿ ಒಂದು ಹೋಗಿ ಬಂದರೆ ಸಾವಿರದ ಆರುನೂರು ರೂಪಾಯಿ ಬರುತ್ತೆ. ಅದೇ ಲಾರಿ ಮಡಿವಾಳ ಹೋದರೆ ಎರಡೂವರೆ ಸಾವಿರ ರೂಪಾಯಿ ಬರುತ್ತೆ ಹೋಗಿ ಬಂದರೆ. ಯಾಕೆಂದರೆ ನೈಸ್ ರೋಡಲ್ಲಿ ಹೋಗಿ ಬರಲಿಕ್ಕೆ ಸಾವಿರದ ಇನ್ನೂರು ರೂಪಾಯಿ ಬೇಕೀಗ. ಈ ಒಂದು ದುಸ್ಥಿತಿ ಲಾರಿ ಮಾಲೀಕರಿದೆ. ಇದ್ರ ಬಗ್ಗೆ ಮೊನ್ನೆ ನಾನು ಆಲ್ ಇಂಡಿಯಾ ಮೋಟರ್ ಟ್ರಾನ್ಸ್ಪೋರ್ಟ್ ಕಾಂಗ್ರೆಸ್ದು ಮೆಂಬರ್ ಮ್ಯಾನೇಜಿಂಗ್ ಕಮಿಟಿದು ಮೀಟಿಂಗ್ ಆಯಿತು ಕಲ್ಕಟ್ಟಾದಲ್ಲಿ. ಅಲ್ಲಿ ಹೋಗಿದ್ದೆ. ಅವರೆಲ್ಲ ತೀರ್ಮಾನ ಮಾಡಿದ್ದಾರೆ, ಮುಂದಿನ ಮಾರ್ಚ್ ಒಳಗೆ ಈ ಟೋಲ್ ಬಗ್ಗೆ ದೇಶಾದ್ಯಂತ ಈ ಲಾರಿ ಮಾಲೀಕರಿಗೆ ಅವರಿಗೆ ಹೇಳಿ ಏನೇನು ಆಗ್ತಾ ಇದೆ ಅಂತೇಳಿ ತಿಳಿಸಿ ಒಂದು ಸ್ಟ್ರೈಕ್ ಮಾಡಬೇಕು ಅಂತೇಳಿ ಒಂದು ಚಿಂತನೆ ನಡೀತಾ ಇದೆ. ಏಕೆಂದರೆ ಇವತ್ತು ಲಾರಿ ಬಸ್ಸು ಯಾವುದೇ ಆದರೂ ಓಡಿಸ್ಬೇಕಾದ್ರೆ ಟೋಲ್ದು ಭಾರಿ ಒಂದು ದೊಡ್ಡ ಹೊಡೆತ ಬಿದ್ದಿದೆ. ಅದ್ರ ಬಗ್ಗೆ ಮುಂದೆ ಚಿಂತೆ ಆಗುತ್ತೆ. ಈಗ ಸದ್ಯಕ್ಕೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಪದ್ಧತಿ ಇದೆ.
ಮೊದಲು ಕ್ಲೀನರ್ ಇರ್ತಿದ್ರು, ಈ ಹಗ್ಗ ಹಾಕೋದು, ಟಾರ್ಪಲ್ ಹಾಕೋದು, ಅವರು ಸಹಾಯ ಮಾಡೋರು ಡ್ರೈವರ್ ಜೊತೆಗೆ ಇಬ್ಬರು ಸೇರಿ. ಈಗ ಡ್ರೈವರ್ ಒಬ್ಬನೇ ಇರೋದ್ರಿಂದ ಹಮಾಲರು ಮಾತ್ರ ಹೀಗೆ ಲೋಡ್ ಮಾಡಿಬಿಟ್ಟು ಟಾರ್ಪಲ್ ಹಾಕಿ ಹಗ್ಗ ಹಾಕ್ಕೊಡ್ತಾರೆ. ಮೊದಲು ಏನಾಗ್ತಿತ್ತು, ಬರೀ ಟಾರ್ಪಲ್ಲಿಗೆ ಮಾತ್ರ ಹಣ ಕೊಡ್ತಾ ಇದ್ವಿ ನಾವು ಕಟ್ಟಲಿಕ್ಕೆ. ಒಂದು ಲಾರಿಗೆ ಟ ಸಿಕ್ಸ್ ವೀಲ್ ಗಾಡಿಗೆ ಇನ್ನೂರು ಮುನ್ನೂರು, ಈ ದೊಡ್ಡ ಗಾಡಿಗೆ ನಾನ್ನೂರು ಐನೂರು ಈ ಥರ ಕೊಡ್ತಾ ಇದ್ವಿ. ಆದರೆ ಈಗ ವರ್ತಕರು ಏನು ಮಾಡ್ಬಿಟ್ಟಿದ್ದಾರೆ, ಲೋಡಿಂಗು ನಮ್ಮ ಮೇಲೆ ಹಾಕ್ತಾ ಇದ್ದಾರೆ. ಒಂದು ಟನ್ನಿಗೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕೊಡಬೇಕು ಅಂತ. ಒಂದೊಂದು ಲಾರಿಗೆ ಈಗದು ಸಾವಿರ ರೂಪಾಯಿ ಟನ್, ಹತ್ತು ವೀಲ್ ಗಾಡಿಗೆ ಆರುನೂರು ರೂಪಾಯಿ ಬಿಂದರೆ ಹತ್ತು ಹತ್ತು ಟನ್ನಿಗೆ ಆರುನೂರು ರೂಪಾಯಿ ಆದರೆ ಇಪ್ಪತ್ತು ಟನ್ನಿಗೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಇದು ದೊಡ್ಡ ನಮಗೆ ಹೊಡೆತ. ಇತ್ತೀಚೆಗೆ ಅವರಿಗೆಲ್ಲ ವರ್ತಕರಿಗೆಲ್ಲ ಕರೆದು ಕೂರಿಸಿ ನಾವು ಲೋಡಿಂಗ್ ಇನ್ಮೇಲೆ ಕೊಡೋಕ್ಕಾಗೋಲ್ಲ, ಬರೀ ಟಾರ್ಪಲ್ಲೇ ಟಾರ್ಪಲ್ ಕಟ್ಟಿದ್ದು ಮಾತ್ರ ಹಣ ಕೊಡ್ತೀವಿ ಅಂತ ಹೇಳಿದ್ವಿ. ಆದರೆ ಇವತ್ತು ಇದುವರೆಗೂ ಅವರು ಚರ್ಚೆಗೆ ಬಂದಿಲ್ಲ. ಅವರು ಬಂದು ಇಪ್ಪತ್ತನೇ ಹದಿನೈದನೇ ತಾರೀಕು ಟೈಮ್ ತೊಗೊಂಡಿದ್ರು, ಹದಿನೈದನೇ ತಾರೀಕು ಆಯಿತು, ಇಪ್ ಬಂದಿಲ್ಲ, ಇಪ್ಪತ್ತಕ್ಕೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇಡೀ ಜಿಲ್ಲೆ ಎಲ್ಲ ಲಾರಿ ಮಾಲೀಕರಿಗೂ ಎಲ್ಲರಿಗೂ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ವರ್ತಕರಿಗೂ ಸಹ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ನಾವು ಲೋಡಿಂಗ್ ಹಣ ಕೊಡೋದಿಲ್ಲ, ಬರೀ ಟಾರ್ಪಲ್ ಹಣ ಮಾತ್ರ ಕೊಡ್ತೇವೆ. ಹಾಗಾಗಿ ಮುಂದಿನ ದಿವಸ ಸರ್ಕರಿಸಬೇಕು, ಇಲ್ಲ ಅಂದರೆ ನಾವು ಜೋಳ ಹಾಕಿ ಲೋಡ್ ಮಾಡೋದೇ ಇಲ್ಲ ಅನ್ನೋ ಒಂದು ತೀರ್ಮಾನಕ್ಕೆ ಬರಬೇಕಾಗುತ್ತೆ ಅಂತ ಹೇಳ್ತಾ ಈ ಪತ್ರಿಕಾಗೋಷ್ಠಿನ ಮುಗಿಸ್ತೀವಿ.